ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಸಂಧ್ಯಾ ಇಬ್ಬರ ಮೇಲೂ ಕೂಡ ಅಟ್ಯಾಕ್ ಮಾಡಿ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ ಇಲ್ಲಿ ವಿಕ್ಕಿ ಮತ್ತು ವಂದನಾ ಅಂತ ಹೇಳ್ಬೋದು. ಅತ್ತ ಕಡೆ ರೀತು ಕೂಡ ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಇದೆಲ್ಲದರ ನಡುವೆ ಅರ್ಜುನ್ ಮತ್ತು ವಂದನಾ ಮದುವೆ ಜಸ್ಟ್ ಒನ್ ಡೇನಲ್ಲೇ ನಡೀತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ನ್ಯಾಯ ಕೊಡಿಸ್ಲೇಬೇಕು ಸಂಧ್ಯಾಗೆ ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಈ ಕಡೆ ಸಂಧ್ಯಾ ಕೂಡ ಧೈರ್ಯವಾಗಿ ಭಾರ್ಗವಿ ಜೊತೆ ನಿಂತಿದ್ದಾರೆ. ಭಾರ್ಗವಿಗೆ ಜೀವನ್ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಇತ್ತ ಕಡೆ ಜೆ ಪಿ ಪಾಟೀಲ್ ವಿರುದ್ಧವಾಗಿ ಅರ್ಜುನ್ ಕೂಡ ಭಾರ್ಗವಿ ಮತ್ತು ಸಂಧ್ಯಾ ಪರ ನಿಂತು ನ್ಯಾಯ ಕೊಡಿಸೋದಕ್ಕೆ ಮುಂದಾಗ್ತಿದ್ದಾರೆ. ಇದೆಲ್ಲದರ ನಡುವೆ ಅರ್ಜುನ್ ಮತ್ತು ಭಾರ್ಗವಿಯ ಒಂದು ಪ್ರೀತಿ ಮೊಳಕೆ ಹೊಡಿತದೆ. ಮೊಳಕೆ ಹೊಡೆದಾಗಿದೆ, ಇನ್ನೇನೇ ಇದ್ರೂ ಕೂಡ ಚಿಗುರೋದಷ್ಟೇ ಬಾಕಿ ಇದೆ. ಇತ್ತ ಕಡೆ ಅರ್ಜುನ್ ಹತ್ರ ಭಾರ್ಗವಿ ತನ್ನ ಪ್ರೀತಿಯ ಬಗ್ಗೆ ಕೂಡ ಹೇಳ್ಕೋತಾರೆ. ಈ ಕಡೆ ಅರ್ಜುನ್ ಕೂಡ ಭಾರ್ಗವಿ ಬಳಿ ತನ್ನ ಪ್ರೀತಿಯ ಮಾತುಗಳನ್ನು ಕೂಡ ಹೇಳ್ಕೋತಾರೆ. ಇವರಿಬ್ಬರ ಪ್ರೀತಿಯ ಜೊತೆಗೆ ಅವರಿಬ್ಬರ ಮನಸ್ಸುಗಳು ಕೂಡ ಒಂದಾಗಿದೆ ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ಜೆ ಪಿ ಪಾಟೀಲ್ ಮಗನು ಸತ್ಯವನ್ನ ಅರ್ಜುನ ಹೇಳಿದ ನಂತರನೇ ಪ್ರೀತಿಯ ಒಂದು ವಿಷಯಕ್ಕೆ ಕಾಲಿಡೋದು ಅಂತ ತೀರ್ಮಾನ ಮಾಡಿಕೊಂಡಿದ್ದಾರೆ. ಹಾಗಾಗಿ ಭಾರ್ಗವಿನೇ ಅರ್ಜುನ್ಗೆ ಪ್ರಪೋಸ್ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ರೀತಿ ಒಪ್ಪಿಗೆಯನ್ನ ಕೊಟ್ಟಿಲ್ಲ. ಅರ್ಜುನ ಕೇಸ್ ಮುಗಿಯೋ ತನಕ ನನಗೆ ಟೈಮ್ ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ಕಾರಣ ಅದ್ರ ಒಳಗಡೆ ತಾನು ಜೆ ಪಿ ಪಾಟೀಲ್ ಮಗ ಅನ್ನೋ ವಿಷಯವನ್ನ ಭಾರ್ಗವಿ ಹತ್ರ ಹಂಚ್ಕೋಬೇಕು. ತದನಂತರ ಭಾರ್ಗವಿಗೆ ನಾನು ಜೆ ಪಿ ಪಾಟೀಲ್ ಮಗ ಅಂತ ಗೊತ್ತಾದ ಮೇಲೂ ಪ್ರೀತಿ ಇದ್ರೆ ನಂತರ ಮುಂದುವರಿಬೇಕು ಅನ್ನೋದು ಅರ್ಜುನ ಇಂಗಿತವಾಗಿದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರ್ಜುನ್ ಭಾರ್ಗವಿಯ ಪ್ರೀತಿಯನ್ನ ಇನ್ನೂ ಕೂಡ ಒಪ್ಕೊಂಡಿಲ್ಲ. ಆದರೆ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಪ್ರೀತಿ ಮಾಡ್ತಿರೋದು ಬೃಂದಾಗೆ ತಲೆನೋವಾಗ್ಬಿಟ್ಟಿದೆ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಬೃಂದ ತುಂಬಾನೇ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾಳೆ. ಇದೆಲ್ಲದರ ನಡುವೆ ಜೆ ಪಿ ಪಾಟೀಲ್ಗೆ ಬೃಂದ ಒಂದು ಐಡಿಯಾನ ಕೊಟ್ಟಿದ್ದಾಳೆ. ಅವ್ರು ಹೇಗೆ ಎಂಗೇಜ್ಮೆಂಟ್ನ ಮಾಡಿ ಮುಗಿಸಿದ್ರು ಸರ್ಪ್ರೈಸ್ ಆಗಿ, ಹಾಗೆ ನೀವು ಕೂಡ ಮದುವೆ ಮಾಡಿ ಮುಗಿಸ್ಬಿಡಿ ಅರ್ಜುನ, ಇಲ್ಲ ಅಂದರೆ ಅರ್ಜುನ್ ನಮ್ಮನ್ನ ಪ್ರೀತಿಯ ಹುಡುಗಿ ಜೊತೆ ಹೋಗ್ಬಿಡ್ತಾನೆ ಅಂತ. ಅದೇ ಕಾರಣಕ್ಕೆ ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಗ ಇಡೀ ಮನೆಯವ್ರನ್ನ ಸೇರಿಸದೆ ಏನು ಅನ್ಕೊಂಡ್ಬಿಟ್ಟಿದ್ದಾನೆ ಅವನು. ಅವನಿಗೆ ವಂದನಾ ಜೊತೆ ಮದುವೆ ಫಿಕ್ಸ್ ಆಗಿದೆ, ಆದರೂ ಕೂಡ ಇನ್ಯಾವುದೋ ಹುಡುಗಿನ ಪ್ರೀತಿ ಮಾಡಿಕೊಂಡು ಓಡಾಡ್ತಿದ್ದಾನೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಅವನ ಪ್ರೀತಿಗೆ ಯಾವುದೇ ರೀತಿ ಸಮ್ಮತಿ ನಾವು ಕೊಡುವುದಿಲ್ಲ. ಅವನ ಮದುವೆ ಆಗ್ತದ, ಅವನಿಗೆ ಗೊತ್ತಾಗುತ್ತೋ ಬಿಡುತ್ತೋ, ಜಸ್ಟ್ ಒಂದು ದಿನದಲ್ಲಿ ಅವನ ಮದುವೆ ಅರೇಂಜ್ ಆಗ್ತದೆ. ನಾಳೆನೇ ದೇವಸ್ಥಾನದಲ್ಲಿ ಅವನಿಗೂ ವಂದನಾಗೂ ಮದುವೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ಬಿಡ್ತಾರೆ. ಈ ಒಂದು ಮಾತು ಮನೆಯವ್ರು ಎಲ್ರಿಗೂ ಕೂಡ ಅಚ್ಚರಿ ತರಿಸುತ್ತೆ. ಬಟ್ ಆದರೂ ಕೂಡ ಜೆ ಪಿ ಪಾಟೀಲ್ ಮಾತಿಗೆ ಯಾರು ಕೂಡ ವಿರೋಧ ವ್ಯಕ್ತಪಡಿಸುವ ಹಾಗಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಸೈಲೆಂಟ್ ಆಗ್ತಾರೆ. ಇತ್ತ ಕಡೆ ಬೃಂದ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ಏನಿದು ಭಾರ್ಗವಿ, ಏನು ಪಾಪ ನಿನ್ನ ಕತೆ ಈ ರೀತಿ ಆಗೋಯ್ತಲ್ಲ, ಅವತ್ತು ಕೂಡ ನಿನ್ನ ಪ್ರೀತಿನ ನಾನೇ ಬಂದು ಹಾಳು ಮಾಡ್ದೆ, ಇವತ್ತು ಕೂಡ ನಾನೇ ನಿನ್ನ ಪ್ರೀತಿನ ಹಾಳು ಮಾಡ್ತಿದ್ದೀನಲ್ಲ ಅಂತ ಅನ್ಕೋತಾ ಇದ್ರೆ ಆ ಕಡೆ ವಿಕ್ಕಿ ಅವರ ಅಕ್ಕನ ಬಳಿಗೆ ಹೋಗ್ತಿದ್ದಾರೆ. ಆ ಕಡೆ ವಂದನ ಅಂತೂ ಮದುವೆಗೆ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೆ, ಸೀರೆ ಯಾವ್ದು ಹಾಕೊಳ್ಳಿ ಅಂತ ನೋಡ್ತಿದ್ರೆ ಅಲ್ಲಿಗೆ ವಿಕ್ಕಿ ಬರ್ತಾರೆ. ಏನು ಮಾಡ್ತಿದ್ಯಾ ಅಕ್ಕ?
ಅಂತ ಹೇಳಿದಾಗ, ನಾಳೆನೇ ಮದುವೆ ಇದೆ ಅಲ್ವಾ, ನಂಗೆ ಎಷ್ಟು ಎಕ್ಸೈಟ್ ಆಗ್ತದೆ ಗೊತ್ತಾ, ನಿಜವಾಗ್ಲೂ ಒಂದಿನದಲ್ಲಿ ನಾನು ಮದುವೆ, ನಾಳೆ ಅಷ್ಟರಲ್ಲಿ ಅರ್ಜುನ್ ಹೆಂಡತಿ ಆಗ್ಬಿಡ್ತೀನಿ ನಾನು. ಆದರೆ ಏನು ಮಾಡೋದು, ಯಾವ ಸೀರೆ ಹಾಕೋಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಒಂದಿಷ್ಟು ಆನ್ಲೈನಲ್ಲಿ ಆರ್ಡರ್ ಮಾಡಿ ತರಿಸ್ಕೊಂಡಿದ್ದೀನಿ, ಅದಕ್ಕೆ ಇದನ್ನೆಲ್ಲ ಕೂಡ ಹರಡ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಳೆ ವಂದನಾ. ನಿನ್ನ ಮದುವೆಗೆ ನನ್ನ ಒಂದು ಸರ್ಪ್ರೈಸ್ ಗಿಫ್ಟ್ ಇದೆ ತಗೋ ಅಂತ ಹೇಳಿ ಮಾಂಗಲ್ಯ ಸರವನ್ನು ತಂದು ಕೊಡ್ತಾರೆ ವಿಕ್ಕಿ. ಇದರಿಂದಾಗಿ ವಂದನಾ ತುಂಬ ಖುಷಿ ಆಗ್ಬಿಡ್ತಾಳೆ. ಕೊನೆಗೂ ನನಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ವಿಕ್ಕಿ, ನಿನ್ನ ಮಾಂಗಲ್ಯ ಸರ ತೊಗೊಂಡು ಬಂದಿರೋದು, ಅದರಲ್ಲೂ ನೀನು ತೊಗೊಂಡು ಬಂದಿದ್ಯಾ ಅಲ್ವಾ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿದಾಗ ಇಲ್ಲಿ ವಿಕ್ಕಿ, ಅಕ್ಕ ನಿನ್ನ ಖುಷಿನೇ ನನ್ನ ಖುಷಿ, ನೀನು ಖುಷಿಯಾಗಿರ್ಬೇಕು ಕಣ, ನಿಜವಾಗ್ಲೂ ಕೂಡ ನಾಳೆ ನೀನು ಆಸೆ ಪಟ್ಟದಂತ ಅರ್ಜುನ್ನ ಮದುವೆ ಆಗ್ತಿದ್ಯಾ, ಅರ್ಜುನ್ನ ಪಾಟೀಲ್ ಆಗ್ತಿದ್ಯಾ, ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿ ವಿಕ್ಕಿ ಹೇಳಿದಾಗ, ಹೌದು ವಿಕ್ಕಿ, ನಾಳೆ ಅಷ್ಟರಲ್ಲಿ ಈ ಮಂಗಲ್ಯ ಸರ ನನ್ನ ಕುತ್ತಿಗೆಲಿರುತ್ತೆ, ನಾನು ಅರ್ಜುನ್ ಹೆಂಡತಿ ಆಗಿರ್ತೀನಿ, ಎಷ್ಟು ಎಕ್ಸೈಟ್ಮೆಂಟ್ ಇದೆ ಗೊತ್ತಾ ಅಂತ ವಂದನ ಹೇಳ್ತಿದ್ದಾರೆ. ಆದರೆ ನಾವು ಅಲ್ಲಿಗೆ ಇಳಿಯೋಕ್ಕಾಗೋದಿಲ್ಲ. ಅವತ್ತು ನಾನು ಅರ್ಜುನ ಕರ್ಕೊಂಡೋಗಿ ಎಡವಟ್ಟು ಮಾಡಿಕೊಂಡೆ ಎಂಗೇಜ್ಮೆಂಟ್ಗೆ, ಅದರಿಂದಾನೇ ಎಂಗೇಜ್ಮೆಂಟ್ ರಿಂಗ್ ನನಗೆ ಆಗಲಿಲ್ಲ. ಇದೇ ರೀತಿ ಮತ್ತೆ ನಾನು ರಿಪೀಟ್ ಮಾಡೋದಿಲ್ಲ ಅದೇ ರೀತಿಯಾಗಿ. ಖಂಡಿತ ಅರ್ಜುನ್ಗೆ ವಿಷಯ ಗೊತ್ತಾಗಬಾರ್ದು ಈ ಮದುವೆದು, ಆ ರೀತಿ ಮೇಂಟೈನ್ ಮಾಡ್ತೀನಿ ಅಂತ ತಮ್ಮನ ಹತ್ರ ವಂದನ ಹೇಳ್ತಿದ್ದಾರೆ. ಜೊತೆಗೆ ಆದರೂ ಕೂಡ ಅಲ್ಲಿ ಅರ್ಜುನ ಮದುವೆಗೆ ಅಂತ ಗೊತ್ತಾಗ್ತಿದ್ದಾಗೆ ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ಬೋದು, ಹಾಗಾಗಿ ನೀನು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ವಂದನ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡಕ್ಕ, ಅಲ್ಲಿ ನಿನ್ನ ಮದುವೆ ಊಟ ಆಗ್ತಿದ್ರೆ ಇಲ್ಲಿ ಭಾರ್ಗವಿ ಮತ್ತು ಸಂಧ್ಯಾಗೆ ತಿಥಿ ಊಟ ಫಿಕ್ಸ್ ಆಗಿರುತ್ತೆ, ನಾನು ಆಲ್ರೆಡಿ ಅವ್ರ ಕಥೆಯನ್ನು ಮುಗಿಸೋದಕ್ಕೆ ಸ್ಕೆಚ್ ಮಾಡಿದ್ದಾಗಿದೆ ಅಂತ ವಿಕ್ಕಿ ಹೇಳ್ತಿದ್ದಾರೆ. ಅತ್ತ ಕಡೆ ಬೃಂದ ತನ್ನ ಮೈದ ಅರ್ಜುನನ್ನ ಕರೆದಿದ್ದೆ. ಅರ್ಜುನ, ನಾನು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು, ಹೆಲ್ಪ್ ಮಾಡ್ತೀಯ ಅಂದಾಗ, ಏನದಕ್ಕೆ ಏನು ಕೇಳಬೇಕು, ಮತ್ತೆ ಅಣ್ಣ ಹುಡುಗಿ ಬಗ್ಗೆ ಏನಾದರೂ ಮಾತಾಡ್ತಿದ್ದಾನ ಹೇಳಿ ನಾನು ಬುದ್ಧಿ ಹೇಳ್ತೀನಿ ಅಂದಾಗ, ಇಲ್ಲ ಆ ರೀತಿ ಏನಿಲ್ಲ ಅರ್ಜುನ್, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಆ ದೇವಸ್ಥಾನದಲ್ಲಿ ತುಂಬ ಶಕ್ತಿ ಇದೆ, ನಾನು ನಿಮ್ಮ ಅಣ್ಣ ಮದುವೆ ಆಗಿದ್ದು ಅದೇ ದೇವಸ್ಥಾನದಲ್ಲಿ, ಅದೇ ಕಾರಣಕ್ಕೆ ನಾವು ಏನು ಅನ್ಕೊಂಡ್ರು ಕೂಡ ಫಲಿಸುತ್ತೆ, ಅಲ್ಲಿಗೆ ನಿನ್ನನ್ನು ಕರ್ಕೊಂಡು ಹೋಗ್ತೀಯ ಅಲ್ವಾ ಅಂತ ಬೃಂದ ಕೇಳಿದಕ್ಕೆ, ಅಯ್ಯೋ ಅದಕ್ಕೆ ಅದರಲ್ಲಿ ಏನಿದೆ, ಖಂಡಿತ ಕರ್ಕೊಂಡು ಹೋಗ್ತೀನಿ, ನಿಜವಾಗ್ಲೂ ನಾವು ಏನೇ ಕೇಳಿದ್ರು ಕೂಡ ಫಲಿಸುತ್ತಾ, ವರ ಸಿಗತ್ತಾ ಅಂತ ಹೇಳಿ ಅರ್ಜುನ್ ಕೇಳಿದಾಗ, ನಿನ್ಗೆ ಆಲ್ರೆಡಿ ವಧು ಸಿಕ್ಕಿದಾಳಲ್ಲ, ನಿನ್ಗೆ ವರ ಯಾತಕ್ಕೆ ಅರ್ಜುನ್, ಖಂಡಿತ ಅಲ್ಲಿ ಏನೇ ಕೇಳ್ಕೊಂಡ್ರು ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಬೃಂದ ಹೇಳ್ತಾರೆ. ಜೊತೆಗೆ ನಾಳೆ ನೀನು ದೇವಸ್ಥಾನ ಅಲ್ವಾ, ಪಂಚಶಲ್ಯ ಹಾಕೊಂಡು ರೆಡಿಯಾಗಿ ಬಾ ನನ್ನ ಜೊತೆ ಅಂತ ಅರ್ಜುನ್ಗೆ ಹೇಳಿದಾಗ ಅರ್ಜುನ್ ಕೂಡ ಸರಿ ಅಂತಾರೆ. ಈ ಕಡೆ ಬೃಂದ ಅಂತೂ ಸಾರಿ ನಿನ್ನನ್ನು ಕೆಟ್ಟಾಗೆ ಬೀಳಿಸ್ತಿದ್ದೀನಿ ಅರ್ಜುನ್, ಬಟ್ ಏನು ಮಾಡಲಿ, ನನ್ನ ಉಳಿಗಾಲ ಬೇಕು ಅಂದರೆ ನಾನು ಇದನ್ನೆಲ್ಲ ಮಾಡಲೇಬೇಕಲ್ವ ಅಂತ ಬೃಂದ ಅನ್ಕೋತಾರೆ. ಆ ಕಡೆ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿದೆ ನನ್ನ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ, ಆ ದೇವ್ರು ಎಷ್ಟು ಪವರ್ಫುಲ್ ಅಂತ ಗೊತ್ತಾ, ನಾವು ಏನು ಕೇಳಿದ್ರು ಕೂಡ ಈಡೇರುತ್ತಂತೆ ಅಂತ ಅರ್ಜುನ್ ಹೇಳ್ತಾರೆ. ಹೌದಾ, ಏನು ಕೇಳಿದ್ರು ಈಡೇರುತ್ತಾ ಅಂತ ಕೇಳಿ ಭಾರ್ಗವಿ ಕೇಳಿದಕ್ಕೆ, ಹೌದು ನಾನು ಕೂಡ ಅವ್ರ ಜೊತೆನೇ ಹೋಗ್ತಾ ಇದ್ದೀನಿ, ನಿಮ್ಮದು ಏನಾದರೂ ಇದ್ರೆ ಹೇಳಿ ಅಪ್ಲಿಕೇಶನ್ ಹಾಕ್ಬಿಡೋಣ ಅಂತ ಅರ್ಜುನ್ ಹೇಳಿದಾಗ, ಅದು ಸಂಧ್ಯಾ ಕೇಸ್ ಗೆಲ್ಲಿ ಅಂತ ಕೇಳ್ಕೊಳ್ಳಿ ಅಂತ ಭಾರ್ಗವಿ ಹೇಳ್ತಾರೆ. ಅಷ್ಟೇನಾ, ಅದು ಗೆದ್ದೆ ಗೆಲ್ತೀರಾ ಬಿಡಿ, ಅದಕ್ಕೂ ಮಿಗಿಲಾಗಿ ಬೇರೆ ಏನಾದರೂ ಅಂತ ಅರ್ಜುನ್ ಕೇಳಿದಾಗ ನಾಚು ನೀರಾಗಿ ಭಾರ್ಗವಿ ಕಾಲ್ ಕಟ್ ಮಾಡೇ ಬಿಡ್ತಾಳೆ. ನಂತರ ಇತ್ತ ಕಡೆ ರೀತು ಕೂಡ ರೌಡಿಗಳ ಹತ್ರ ಹೋಗಿದ್ದೆ, ಸಂಧ್ಯಾ ಕಥೆಯನ್ನ ಮುಗಿಸ್ಬೇಕು ಅಂತ ಹೇಳಿ ಹೇಳಿದಾಳೆ. ಸಂಧ್ಯಾ ಕತೆ ಮುಗಿದ್ರೆ ತಾನು ವಿಕ್ಕಿ ಮದುವೆ ಆಗ್ಬಹುದು ಅನ್ನೋದು ರೀತು ಇಂಟೆನ್ಷನ್ ಆಗಿದೆ. ಇತ್ತ ಕಡೆ ಸಂಧ್ಯಾ ಕೂಡ ಹೊರಗಡೆ ಬಂದಿದ್ದಾಳೆ ಕತ್ಲಲ್ಲಿ. ಈ ಕಡೆ ಅಮ್ಮ ಕಾಲ್ ಮಾಡಿದೆ, ಏನಿದು ಸಂಧ್ಯಾ ಆಚೆ ಹೋಗಿದ್ಯಾ ನೀನು, ನಾನು ಕೂಡ ಬರ್ತಿದ್ದೆ ಅಲ್ವಾ, ಆದಷ್ಟು ಬೇಗ ಮನೆಗೆ ಬಾ ಅಂತ ಹೇಳ್ತಾರೆ. ಸಂಧ್ಯಾ ಕೂಡ ಮನೆಗೆ ಬರೋಕೆ ಮುಂದಾಗ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ರೌಡಿಗಳು ಅವಳ ಹಿಂದೆ ಮುಂದೆ ಸುತ್ತುತ್ತಿದ್ದಾರೆ. ಅದು ನೋಡಿದ್ದೆ ಸಂಧ್ಯಾಗೆ ಗಾಬರಿ ಆಗಿದೆ. ಎದ್ನು ಬಿದ್ನು ಅಂತ ಓಡಿ ಮನೆಗೆ ಬರ್ತಾಳೆ. ಏನಾಯ್ತು ಸಂಧ್ಯಾ ಅಂತ ಅಮ್ಮ ಮತ್ತೆ ಭಾರ್ಗವಿ ಕೇಳ್ತಿದ್ರೆ ಇಲ್ಲಿ ಸತ್ಯ ಹೇಳೋದಕ್ಕೆ ಮುಂದಾಗೋದಿಲ್ಲ ಭಾರ್ಗವಿ. ಇನ್ ಎರಡು ದಿನ ಇದೆ, ಖಂಡಿತ ಕೇಸ್ ಸರಿ ಹೋಗ್ಬಿಡುತ್ತೆ, ಇತ್ಯರ್ಥ ಆಗತ್ತೆ. ಈಗ ಅಮ್ಮಂಗೆ ಹೇಳಿದ್ರೆ ಖಂಡಿತ ಗಾಬರಿ ಆಗ್ತಾರೆ, ಕೇಸ್ ಕೂಡ ನಡ್ಸೋಕ್ ಬಿಡುವುದಿಲ್ಲ ಅಂತ ಯೋಚನೆ ಮಾಡಿದಂತಹ ಸಂಧ್ಯಾ ಭಾರ್ಗವಿಗೆ ಆಗ್ಲಿ ಅವರ ಅಮ್ಮಂಗಾಗ್ಲಿ ಯಾವುದೇ ರೀತಿ ಸತ್ಯವನ್ನು ಕೂಡ ಹೇಳೋಕೆ ಮುಂದಾಗೋದಿಲ್ಲ. ನಾಯಿ ಬರ್ತಾ ಇತ್ತು ಹೆದರ್ಕೊಂಡ್ಬಿಟ್ಟೆ ಅಂತ ಹೇಳ್ಬಿಡ್ತಾರೆ. ನಂತರ ಇನ್ ಮುಂದೆ ಯಾವುದೇ ಕಾರಣಕ್ಕೂ ನೀನು ಒಬ್ಳೇ ಹೋಗ್ಬೇಡ ಸಂಧ್ಯಾ, ನನ್ನನ್ನು ಕೂಡ ನಿನ್ ಜೊತೆ ಕರ್ಕೊಂಡು ಹೋಗುವಂತ ಭಾರ್ಗವಿ ಹೇಳ್ತಾರೆ. ಅತ್ತ ಕಡೆ ಅರ್ಜುನ ಭಾರ್ಗವಿ ಜೊತೆ ಮಾತಾಡ್ತಿರೋದನ್ನ ಚರಣ್ ಕೇಳಿಸ್ಕೊಂಡಿದ್ದೆ. ಇವನು ಕೂಡ ಭಾರ್ಗವಿಗೆ ತೊಂದರೆ ಕೊಡೋಕೆ ಶುರು ಮಾಡ್ಕೊಂಡ್ಬಿಟ್ನ. ಅಪ್ಪಂಗೋಸ್ಕರ ಬೇಕಿದ್ರೆ ಇವನು ಅವ್ರ ಜೊತೆನೆ ಫ್ರೆಂಡ್ಶಿಪ್ ಬೆಳೆಸಿ ಅವ್ರಿಗೆ ಕೆಟ್ಟ ತೋಡ್ಬಿಡ್ತಾನೆ ಅಂತ ಅನ್ಕೊಂಡಿದ್ದೆ. ಏನಿದು ಅರ್ಜುನ್, ಆ ಭಾರ್ಗವಿ ಜೊತೆ ಅಲ್ವಾ ನೀನ್ ಮಾತಾಡ್ತಿದ್ದಿದ್ದು, ಏನ್ ಅನ್ಕೊಂಡಿದ್ಯಾ ನೀನು, ಅವ್ರ ಜೊತೆ ಸೇರ್ಕೊಂಡು ಪ್ಲಾನ್ ಮಾಡ್ತಿದ್ಯಾ ಅಂತ ಅದು ಇದು ಹೇಳ್ದಾಗ, ಹೋ ಇವನ್ಗೆ ನಿಜವಾಗ್ಲೂ ನನ್ಗಿಂತ ಪಪ್ಪ ಮೇಲೆ ಜಾಸ್ತಿ ಪ್ರೀತಿ ಇದೆ, ಪ್ರೀತಿ ಇರಬೇಕು ಆದ್ರೆ ಇಷ್ಟು ಕುರುಡು ಪ್ರೀತಿ ಇರಬಾರ್ದು. ಏನಿದು ಅಪ್ಪ ತಪ್ಪು ಮಾಡ್ತಾ ಇದ್ರು ನೋಡ್ಕೊಂಡಿರೋಕ್ಕಾಗತ್ತ, ಅವ್ರನ್ನ ಸರಿ ದಾರಿಗೆ ತರಬೇಕು ನಾವು ಅಂತ ಅರ್ಜುನ್ ಅನ್ಕೋತಾರೆ. ಅತ್ತ ಕಡೆ ಬೃಂದ ಹತ್ರ ಹೋಗಿದೆ, ಏನಿದು ನೀನ್ ಮಾಡೋದ್ ಸಾಲದು ಅಂತ ಭಾರ್ಗವಿಗೆ ತೊಂದರೆ ಕೊಡುವುದಕ್ಕೆ ಅರ್ಜುನ್ ಕೂಡ ಬಿಟ್ಟಿದ್ಯಾ ನೀನು, ಹಾಗೆ ಹೀಗೆ ಅಂತ ಚರಣ್ ಮಾತಾಡ್ದಾಗ, ಹೋ ಇವನ್ಗೆ ಪ್ರೀತಿ ವಿಷಯ ಗೊತ್ತಿಲ್ಲ ಅನ್ಸುತ್ತೆ, ಗೊತ್ತಿಲ್ಲದೆ ಇರೋದೇ ಒಳ್ಳೇದು ಅಂತ ಅನ್ಕೋತಾರೆ. ನೋಡಿದ್ಯಾ ನೀನಾದ್ರೂ ನೀನು ಹೆಂಡತಿಗೆ ಸಹಾಯಕ್ಕೆ ಬರುವುದಿಲ್ಲ, ಅವನಾದ್ರೂ ಮಾವನ್ಗೋಸ್ಕರ ಭಾರ್ಗವಿ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವಳನ್ನ ಹೇಗಾದ್ರೂ ಟ್ರ್ಯಾಪ್ ಮಾಡಿ ಮಾವನ್ನ ಗೆಲ್ಲಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾನೆ ಅಂತ ಬೃಂದ ಅನ್ಕೊಂಡಾಗ ಇದನ್ನ ಸಹಿಸ್ಕೊಳ್ಳೋದಿಲ್ಲ ಚರಣ. ಇದೇ ಬೇಕಾಗಿತ್ತು ಬೃಂದಾಗೆ, ಜಗಳ ಆಡ್ಕೊಂಡ್ರೆ ಅಲ್ವಾ ಅಣ್ಣ ತಮ್ಮ ಆಸ್ತಿ ಪಾಲಾಗೋದು, ಇಡೀ ಆಸ್ತಿ ಅವಳಂತೆ ಆಗೋದು. ಅದೇ ಬೃಂದ ಸ್ಕೆಚ್ ಆಗಿದೆ. ಎತ್ತ ಕಡೆ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಪಾರ್ಕಿಗೆ ಬಂದಿದ್ದಾರೆ. ನಾನು ನಿನ್ ಜೊತೆ ಇದ್ದೀನಿ, ಖಂಡಿತ ಕೇಸ್ ನೀನಂತೆ ಆಗುತ್ತೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಭಾರ್ಗವಿ ಸಂಧ್ಯಾಗೆ ಧೈರ್ಯ ನೀಡ್ತಿದ್ರೆ, ಅಲ್ಲಿ ನಿಜವಾಗ್ಲೂ ಭಾರ್ಗವಿ ಮತ್ತೆ ಸಂಧ್ಯಾನ ಸಾಯಿಸುವುದಕ್ಕೆ ಒಂದಷ್ಟು ವ್ಯಕ್ತಿಗಳು ಬಂದಿದ್ದಾರೆ. ಕೊನೆಗೂ ಅವ್ರ ಮೇಲೆ ಅಟ್ಯಾಕ್ ಆಗ್ತದೆ. ಇತ್ತ ಕಡೆ ಅರ್ಜುನ ವಂದನ ಮದುವೆ ದೇವಸ್ಥಾನದಲ್ಲಿ ನಡೆಯೋಕೆ ಎಲ್ಲ ರೀತಿಯ ಸಿದ್ಧತೆ ಆಗಿದೆ. ಅರ್ಜುನ್ ಕೂಡ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್.